Hare Krishna, welcome back to my channel. So friends, ಇವತ್ತಿನ ಒಂದು ರೀಡಿಂಗ್ ನಿಮ್ಮ ಪರ್ಸನ್ ಅವರ ಕರೆಂಟ್ ಎನರ್ಜೀಸ್ ನಿಮಗೋಸ್ಕರ ಏನಿರುತ್ತೆ, ಅವರು ನಿಮ್ಮ ಬಗ್ಗೆ ಏನು ಫೀಲ್ ಮಾಡ್ತಾ ಇದ್ದಾರೆ, ಅವರ ಒಂದು ಭಾವನೆಗಳು ಏನಿದೆ ಅನ್ನೋದನ್ನು ನೋಡೋಣ. ಓಕೆ, ವಿಡಿಯೋ ಜನರಲ್ ಆಗಿರುತ್ತೆ, ಕಲೆಕ್ಟಿವ್ ಆಗಿರುತ್ತೆ, ನಿಮ್ಮ ಜೊತೆ ರೆಸನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆ ಟೈಮ್ಲೆಸ್ ಆಗಿರುತ್ತೆ, ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸನೇಟ್ ಆಗುವಂಥದ್ದು. Personal reading ಯಾರಿಗೆಲ್ಲ ಬೇಕು ಡಿಸ್ಕ್ರಿಪ್ಷನ್ ಇರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ನಾನು ಮನಿ ವೆಬಿನಾರ್ನ ಕಂಡಕ್ಟ್ ಮಾಡ್ತಾಯಿದ್ದೀನಿ, ಮನಿ ಮ್ಯಾನಿಫೆಸ್ಟೇಷನ್ ಅಂತ ವೆಬಿನಾರ್ನ ಕಂಡಕ್ಟ್ ಮಾಡ್ತಾಯಿದ್ದೀನಿ. ಸ್ಕ್ರೀನ್ ಮೇಲೆ ಅದರ ಡೀಟೇಲ್ಸ್ ಬರುತ್ತೆ, ನೋಡ್ಕೊಳ್ಳಿ. ಸೊ ಇಂಟ್ರೆಸ್ಟ್ ಇರೋರು ಫಿನಾನ್ಷಿಯಲಿ ಫ್ರೀಡಮ್ ಬೇಕು ಆ್ಯಂಡ್ ಈಸಿಯಾಗಿ ಎಫರ್ಟ್ಲೆಸ್ ಆಗಿ ಮನಿನ ಅಟ್ರ್ಯಾಕ್ಟ್ ಮಾಡಬೇಕು ಆ್ಯಂಡ್ ಸ್ಟಕ್ ಮನಿ ಇರೋದನ್ನು, ಮನಿ ಬ್ಲಾಕೇಜಸ್ ಏನೆಲ್ಲ ಇದೆ ಅದನ್ನು ರಿಮೂವ್ ಮಾಡ್ಕೋಬೇಕು, ಡೆಬಿಟ್ ಸಾಲಗಳು ಜಾಸ್ತಿ ಇದೆ ಅದನ್ನು ಕ್ಲಿಯರ್ ಮಾಡ್ಕೋಬೇಕು ಆ್ಯಂಡ್ ಜಾಬ್ ಹುಡುಕ್ತಾ ಇದ್ದೀರಾ, ಜಾಬ್ ಸಿಗ್ತಾ ಇಲ್ಲ, ಸೊ ಜಾಬ್ ಅಪರ್ಚುನಿಟೀಸ್ನ ಯಾವ ರೀತಿ ಪಡ್ಕೋಬೇಕು, ಪ್ರಮೋಷನ್ಸ್ ಯಾವ ರೀತಿ ತೊಗೋಬೇಕು. ಸೊ ಇದೆಲ್ಲ ಮನಿ ರಿಲೇಟೆಡ್ ಟು ಮನಿ ಏನೆಲ್ಲ ಇದೆ, ಕೆರಿಯರ್ ಆಗಿರಬಹುದು, ಜಾಬ್ ಆಗಿರ್ಬೋದು, ಪ್ರಮೋಷನ್ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಯಾವುದೇ ಒಂದು ಏರಿಯಾದಲ್ಲಿ ನೀವು ಕೆಲಸ ಮಾಡ್ತಾಯಿರಿ ಅಥವಾ ಜಾಬ್ ಮಾಡ್ತಾಯಿರಿ, ಬಿಸ್ನೆಸ್ ಮಾಡ್ತಾಯಿರಿ ಅಥವಾ ಸ್ಟಾರ್ಟಪ್ ಇಟ್ಕೊಂಡಿದ್ದೀರಾ ಅಂತ ಹೇಳ್ಬಹುದು. ಸೊ ಏನೆಲ್ಲ ನಿಮಗಿದೆ, ಸೊ ಅದರೆಲ್ಲದರ ಒಂದು ಬೇಸ್ ಏನು ಮನಿ. ಸೊ ಅದನ್ನು ಯಾವ ರೀತಿ ಅಟ್ರ್ಯಾಕ್ಟ್ ಮಾಡಬೇಕು, ಸೊ ಈಸಿಯಾಗಿ ಕ್ಲೈಂಟ್ಸ್ನ ಯಾವ ರೀತಿ ಅಟ್ರ್ಯಾಕ್ಟ್ ಮಾಡಬೇಕು ಆ್ಯಂಡ್ ಜಾಬ್ ಅಪರ್ಚುನಿಟೀಸ್ ಯಾವ ರೀತಿ ಪಡ್ಕೋಬೇಕು, ಸೊ ಯಾವೆಲ್ಲ ಅಪರ್ಚುನಿಟೀಸ್ನ ನಾನು ಗ್ರ್ಯಾಬ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನೀವು ಇಲ್ಲಿ ಕಲಿತೀರಾ. ಹಾಗೆ ಮನಿ ಬ್ಲಾಕೇಜಸ್ ಈ ಒಂದು ಕರೆಂಟ್ ಲೈಫಲ್ಲಿ ಆ್ಯಂಡ್ ಪಾಸ್ಟ್ ಲೈಫಲ್ಲಿ ಆಗಿರುವಂತಹ ಒಂದು ಪಾಸ್ಟ್ ರಿಗ್ರೆಷನ್ಸ್ ಇಂದನೂ ಸಹ ನೀವು ಮನಿ ಬ್ಲಾಕೇಜಸ್ ಈಗ ಅನುಭವಿಸ್ತಾ ಇರ್ತೀರ. ಸೊ ಅದನ್ನು ಯಾವ ರೀತಿ ರಿಮೂವ್ ಮಾಡಬೇಕು. ಆ್ಯಂಡ್ ಇನ್ನೊಂದು ಬೋನಸ್ ಪಾಯಿಂಟ್ ನಾನು ಇಲ್ಲಿ ನಿಮಗೆ ಕೊಡುವಂಥದ್ದು, ಏಂಜಲ್ಸ್ ಮುಖಾಂತರ ನಿಮ್ಮ ಒಂದು ಮನಿ ಬ್ಲಾಕೇಜಸ್ನ ಯಾವ ರೀತಿ ಹೀಲ್ ಮಾಡ್ಕೋಬೇಕು, ಏಂಜಲ್ಸ್ ಜೊತೆ ಯಾವ ರೀತಿ ಕನೆಕ್ಟ್ ಆಗಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಬೋನಸ್ ಪಾಯಿಂಟಾಗಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗಬಹುದು ಮನಿ ವೆಬಿನಾರ್ಗೆ. Okay, so coming back to video, open ಮೈಂಡೆಡಿಂದ ಈ ರೀಡಿಂಗ್ ನೋಡಿ, take what resonates to you. Okay, so let's start the reading. So positive ಆಗಿರಿ, ಹ್ಯಾಪಿ ಆಗಿರಿ, ಯಾವುದೇ ಒಂದು ಸಿಚುವೇಷನ್ನಲ್ಲೂ ಪಾಸಿಟಿವ್ ಆಗಿದ್ದರೆ ಡೆಫಿನೆಟ್ಲಿ ಎಲ್ಲ ಕೆಲಸಗಳು ಸರಿ ಹೋಗುತ್ತೆ. ಓಕೆ, ಸೊ ಗಾಯ್ಸ್, ಈ ಒಂದು ಫ್ಲೇಮ್ನ ನೋಡ್ತಾ ನಿಮ್ಮ ಪರ್ಸನ್ ಅವರ ಹೆಸರನ್ನು 3 ಬಾರಿ ತಗೊಳ್ಳಿ, ಸೊ that ನೀವು ಅವರ ಎನರ್ಜೀಸ್ಗೆ ಕನೆಕ್ಟ್ ಆಗ್ತೀರಾ. ಆ್ಯಂಡ್ ಎಸ್, ಸೊ ನಿಮಗೆ ಆ್ಯಕ್ಯುರೇಟಾಗಿ ರೀಡಿಂಗ್ ಅನ್ನೋದು ಸಿಗುತ್ತೆ. Clear? Yes, let's start.
Thank you, thank you. Okay, so ನಿಮ್ಮಿಬ್ಬರ ಒಂದು ಬಾಂಡಿಂಗ್ ತುಂಬ ಚೆನ್ನಾಗಿದೆ. ದೂರ ಇದ್ರೂ ಎಲ್ಲವನ್ನು ಅರ್ಥ ಮಾಡಿಕೊಳ್ಳುವಂತಹ ಒಂದು ಕೆಪಬಿಲಿಟಿ ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿದೆ ಅಂತ ಹೇಳಬಹುದು. ಏನೇ ಬಂದರೂ ಏನೇ ಆದ್ರೂ ಎದುರಿಸ್ತೀನಿ ಅನ್ನೋ ಒಂದು ಸಾಮರ್ಥ್ಯ ಇಲ್ಲಿ ನಿಮ್ಮಿಬ್ಬರಲ್ಲೂ ಕಾಣ್ತಾ ಇದೆ. ಆ್ಯಂಡ್ ಪ್ರತಿಯೊಂದು ಹಂತದಲ್ಲೂ ನಿಮ್ಮ ಪರ್ಸನ್ ನಿಮ್ಮನ್ನು ಯಾವುದೇ ಕಾರಣಕ್ಕೂ ಬಿಟ್ಕೊಡ್ತಾ ಇಲ್ಲ, ಆ್ಯಂಡ್ ಅವರು ಸಹ ನಿಮ್ಮನ್ನು ಬಿಟ್ಕೊಡ್ತಾ ಇಲ್ಲ, ನೀವು ಸಹ ಅವ್ರನ್ನ ಬಿಟ್ಕೊಡ್ತಾ ಇಲ್ಲ. ಸೊ ಒಬ್ರಿಗೊಬ್ಬರು ಒಂದು ಸಪೋರ್ಟಿವ್ ಕ್ಯಾರೆಕ್ಟರ್ ಥರ ಇದ್ದೀರಾ ಅಂತ ಹೇಳ್ಬಹುದು. But the only thing is ನಿಮ್ಮ ಪರ್ಸನ್ ಮತ್ತು ನಿಮ್ಮ ಮಧ್ಯೆ ಕಮಿಟ್ಮೆಂಟ್ ಸಿಗದೇ ಇರೋದು ಕಾರಣಕ್ಕೋಸ್ಕರ ಮಾತ್ರ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗ್ತಾ ಇರುವಂಥದ್ದು. ಬಟ್ ರೆಸ್ಟ್ ಆಫ್ ಥಿಂಗ್ಸಲ್ಲಿ ಹೇಳೋದಾದರೆ ಪ್ರತಿಯೊಂದು ಹಂತದಲ್ಲೂ ನಿಮ್ಮ ಒಂದು ಖುಷಿಯಲ್ಲೂ ನಿಮ್ಮ ಒಂದು ದುಃಖದಲ್ಲೂ ಇವರು ನಿಮ್ಮ ಜೊತೆ ಸಾಥ್ ನೀಡ್ತಾರೆ ಅಂತ ಹೇಳ್ಬೋದು, ಜೊತೆಯಾಗಿ ನಿಲ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ಈ ಒಂದು ಪರ್ಸನ್ ನಿಮ್ಮ ಒಂದು ಧ್ವನಿಲೇ ಕಂಡುಹಿಡಿತಾರೆ ನಿಮಗೆ ಏನು ಫೀಲ್ ಆಗ್ತಾಯಿದೆ, ಏನು ಭಾಸ ಆಗ್ತಾಯಿದೆ, ಸೊ ಅದೆಲ್ಲ ಕಂಡುಹಿಡಿಯುವಂಥದ್ದು. ಆ್ಯಂಡ್ ಈವನ್ ಅವರ ಒಂದು ವಾಯ್ಸ್ ಸ್ವಲ್ಪ ಲೋ ಇದ್ದರೂ ಸಹ ನಿಮಗೆ ಫೀಲ್ ಆಗುವಂಥದ್ದು, ಏನಾಯಿತು ಅಂತ ಪಟ್ಟಂತ ನೀವು ಹೇಳ್ತೀರಾ, ಕೇಳ್ತೀರಾ. ಆ್ಯಂಡ್ ಅಗತ್ಯ ಬಿದ್ದರೆ ನೀವು ಹೋಗಿ ಮಾತಾಡುವಂಥದ್ದು. ಸೊ ಇಷ್ಟೊಂದು ಆಳವಾಗಿ ಒಂದು ಪ್ರೀತಿ ಬಾಂಡಿಂಗ್ ನಿಮ್ಮಿಬ್ಬರ ಮಧ್ಯೆ ಇದೆ ಅಂತ ಹೇಳ್ಬಹುದು. ಮೈಟ್ ಬಿ ಇದು ಇಷ್ಟು ಬಾಂಡಿಂಗ್ ಇದೆ ಅಂದರೆ ಸೋಲ್ ಕನೆಕ್ಷನ್ ಇರ್ಬೋದು, ಸೋಲ್ ಮೇಟ್ಸ್ ಇರ್ಬೋದು ನೀವು, ಅಥವಾ ಟ್ವಿನ್ ಫ್ಲೇಮ್ ಕೂಡ ಇರಬಹುದು. ಟ್ವಿನ್ ಫ್ಲೇಮಲ್ಲಿ ನೀವೇನಾದರೂ ಇದ್ದರೆ ಆ್ಯಂಡ್ ಸಣ್ಣ ಪುಟ್ಟ ವಿಚಾರಕ್ಕೆ ಇಲ್ಲಿ ಜಗಳಗಳು ಆಗ್ತಾ ಇರುತ್ತೆ. ಆ್ಯಂಡ್ ಕೆಲವೊಂದು ಸತಿ ನಿಮ್ಮದು ಒಂದು ಲಾಂಗ್ ಡಿಸ್ಟೆನ್ಸ್ ಆಗಿಬಿಡುತ್ತೆ ಅಥವಾ ನೋ ಕಾಂಟ್ಯಾಕ್ಟ್ ಇದ್ದಕ್ಕಿದ್ದಂಗೆ ಹೋಗ್ಬಿಡ್ತೀರಾ. ಆ್ಯಂಡ್ ಸ್ವಲ್ಪ ದಿನ ಆದಮೇಲೆ ಮತ್ತೆ ರೀಕನೆಕ್ಟ್ ಆಗ್ತೀರಾ. ಸೊ ಆ ಥರದ ಒಂದು ಎನರ್ಜೀಸ್ ಇಲ್ಲಿ ಇದೆ. ಟ್ವಿನ್ ಫ್ಲೇಮ್ ಅಂದರೆ ಆನ್ ಆ್ಯಂಡ್ ಆಫ್ ಕನೆಕ್ಷನ್ಸ್ ಅಂತೂ ಖಂಡಿತ ಇರುತ್ತೆ. ಬಟ್ ಸ್ಟಿಲ್ ನೀವು ಈ ಒಂದು ರಿಲೇಷನ್ಶಿಪ್ನ ಎಂಜಾಯ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಈ ಪರ್ಸನ್ ಕೂಡ ನಿಮ್ಮ ಒಂದು ಕಂಪನಿನ ಎಂಜಾಯ್ ಮಾಡ್ತಾರೆ. ಆ್ಯಂಡ್ ಏನೇ ಆದ್ರೂ ನಿಮ್ಮನ್ನು ರೀಪ್ಲೇಸ್ ಮಾಡೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ಈ ಪರ್ಸನ್ ಒಂದು ಸ್ಟ್ರಾಂಗಾಗಿ ನಂಬ್ಕೊಂಡಿದ್ದಾರೆ ಅಂತ ಹೇಳಬಹುದು. ಆ್ಯಂಡ್ ನಿಮ್ಮ ಪ್ರೆಸೆನ್ಸ್ನ ಅವರು ತುಂಬ ಫೀಲ್ ಮಾಡ್ತಾರೆ. ಆ್ಯಂಡ್ ನಿಮ್ಮ ಮಾತನ್ನ, ಪ್ರತಿಯೊಂದು ಮಾತನ್ನು ಕೇಳಿಸ್ಕೊಳ್ತಾರೆ. ತುಂಬ ಲಿಸ್ನಿಂಗ್ ಸ್ಕಿಲ್ಸ್ ಇದೆ ಈ ಒಂದು ಪರ್ಸನ್ಗೆ ಅಂತ ಹೇಳ್ಬಹುದು. ನೀವು ತುಂಬ ಮಾತಾಡ್ತೀರಾ, ಬಟ್ ಈ ಪರ್ಸನ್ ತುಂಬಾ ತುಂಬಾ ಕೇಳಿಸ್ಕೊಳ್ತಾರೆ ಅಂತ ಹೇಳ್ಬಹುದು. ಆ್ಯಂಡ್ ಕೆಲವೊಂದು ಸತಿ ನೀವೇನಾದರೂ ಫಸ್ಟ್ರೇಷನ್ನಲ್ಲಿ ಜಗಳ ಮಾಡಿದ್ರೆ ಅಥವಾ ನನಗೆ ನೀನು ಇಷ್ಟ ಇಲ್ಲ ಅಂತ ನೀವು ಏನೇ ಹೇಳಿದ್ರು ಬಿಡು ನನ್ನ ಅಂತ ಎಷ್ಟೊಂದು ಸತಿ ನೀವು ಹೇಳಿದರೂ ಸಹ ಈ ಪರ್ಸನ್ ನಿಮ್ಮನ್ನು, ನಿಮ್ಮ ಒಂದು ಆ್ಯಂಗರ್ನ, ನಿಮ್ಮ ಒಂದು ಫಸ್ಟ್ರೇಷನ್ನ ತುಂಬ ಅಂದರೆ ತುಂಬಾ ಪೀಸ್ಫುಲ್ಲಾಗಿ, ತಾಳ್ಮೆಯಿಂದ, ಕಾಮಾಗಿ ಹ್ಯಾಂಡಲ್ ಮಾಡಿದ್ದಾರೆ ಅಂತ ಹೇಳ್ಬಹುದು. And it's really appreciatable.
ಸೊ ಆ ಥರದ ಒಂದು ಪರ್ಸನ್ ನಿಮ್ಮ ವ್ಯಕ್ತಿಯಾಗಿರ್ತಾರೆ ಅಂತ ಹೇಳ್ಬೋದು. ಆ್ಯಸ್ ನಾವು ಕರೆಂಟ್ಲಿ ಮೈಟ್ ಬಿ ನಿಮ್ಮಿಬ್ಬರ ಒಂದು ಕಮ್ಯುನಿಕೇಷನ್ ಗ್ಯಾಪ್ ಆಗಿದೆ ಅಂತ ಹೇಳಬಹುದು. ಸದ್ಯಕ್ಕೆ ನಿಮ್ಮಿಬ್ಬರ ಮಧ್ಯೆ ಯಾವುದೇ ರೀತಿಯ ಒಡನಾಟ ಇಲ್ಲ, ಮಾತುಕತೆ ಇಲ್ಲ. ಬಟ್ ಸ್ಟಿಲ್ ನಿಮಗೆ ಫೀಲ್ ಆಗ್ತಾ ಇರೋದು what he is doing ಅಥವಾ what she is doing. And currently ಈ ಪರ್ಸನ್ ಒಂದಷ್ಟು ಕೆಲಸಗಳಲ್ಲಿ ತುಂಬ ಬ್ಯುಸಿಯಾಗಿದ್ದಾರೆ ಅಂತ ಹೇಳಬಹುದು. ಕೆಲವ್ರದ್ದು ಒಂದಷ್ಟು ಲೀಗಲ್ ಕೋರ್ಟ್ ವಿಚಾರವಾಗಿ ಕೆಲವರು ಓಡಾಡ್ತಾ ಇದ್ದಾರೆ. ಸೊ ಅದ್ರ ಮಧ್ಯೆ ಸಿಕ್ಕಾಕೊಂಡಿದ್ದಾರೆ. ಸೊ ಆ ಒಂದು ಕಾರಣಕ್ಕೆ ಇಲ್ಲಿ ನಿಮ್ಮ ಪರ್ಸನ್ ನಿಮ್ಮ ಜೊತೆ ಮಾತಾಡೋಕ್ಕಾಗ್ತಾ ಇಲ್ಲ. ಸೊ ಆ ಥರದ ಒಂದು ಎನರ್ಜೀಸ್ ಇದೆ, ಅಥವಾ ನಿಮ್ಮದೇ ಒಂದಷ್ಟು ಪ್ರಾಬ್ಲಮ್ಸ್ ಇದೆ, ಅಥವಾ ಪರ್ಸ್ನಲ್ ಪ್ರಾಬ್ಲಮ್ಸ್ ತುಂಬ ಇದೆ ಅಂತ ಹೇಳ್ಬಹುದು. ಸೊ ಅದನ್ನು ಸಾಲ್ವ್ ಮಾಡೋ ನಿಟ್ಟಿನಲ್ಲಿ ನೀವು ಸಹ ನಿಮ್ಮ ಪರ್ಸನ್ ಕಡೆ ಗಮನ ಕೊಡೋಕ್ಕಾಗ್ತಾ ಇಲ್ಲ. ಬಟ್ ಸ್ಟಿಲ್ ಇನ್ನೂ ಈ ಒಂದು ರಿಲೇಷನ್ಶಿಪ್ ಉಳ್ಕೊಂಡಿದೆ. ಮೈಟ್ ಬಿ ಕಮ್ಯುನಿಕೇಷನ್ ತಪ್ಪು ಹೋದರೆ, ಡಿಸ್ಟೆನ್ಸ್ ಆದರೆ ಇಲ್ಲಿ ಕೆಲವ್ರದ್ದು ರಿಲೇಷನ್ಶಿಪ್ ಹಾಳಾಗುವಂಥ ಚಾನ್ಸಸ್ ಇರುತ್ತೆ. ಬಟ್ ಇನ್ this case ಇನ್ನೂ ನೀವು ಎಷ್ಟು ದೂರ ಆಗಿದ್ದೀರಾ, ಎಷ್ಟು ವಿತೌಟ್ ಕಮ್ಯುನಿಕೇಷನ್ ಇದ್ದರೂ ಸಹ ನಿಮ್ಮ ಒಂದು ಸ್ಟ್ರಾಂಗ್ ಬಾಂಡ್ ಹಾಗೇ ಇದೆ. ಆ್ಯಂಡ್ ಎಷ್ಟೇ ವರ್ಷಗಳ ನಂತರ ನೀವು ಮತ್ತೆ ಭೇಟಿಯಾದ್ರೂ, ಎಷ್ಟೇ ದಿನಗಳ ನಂತರ ಮತ್ತೆ ನೀವು ಭೇಟಿಯಾದ್ರೂ ಮತ್ತು ಅದೇ ಪ್ರೀತಿ, ಅದೇ ಒಂದು ಬಾಂಡಿಂಗ್ ನಿಮ್ಮಲ್ಲಿ ಇರುತ್ತೆ ಅಂತ ಹೇಳ್ಬಹುದು. ಅಷ್ಟೊಂದು ನಿಮ್ಮ ಪರ್ಸನ್ ನಿಮ್ಮನ್ನ ಇಷ್ಟಪಡ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ಈ ರಿಲೇಷನ್ಶಿಪ್ ನಿಮ್ಮಿಬ್ಬರದ್ದು ಇನ್ನೂ ಇದೆ ಅಂದರೆ ಬರೀ ಅವು ಒಂದು ಕಡೆಯಿಂದ ಅಲ್ಲ, ನಿಮ್ಮ ಎಫರ್ಟು ಕೂಡ ಅಲ್ಲಿ ಇದೆ. ಆ್ಯಂಡ್ ಹಾಗೇ ಆ ಒಂದು ಪರ್ಸನ್ ಕಡೆಯಿಂದನೂ ಸಹ ಆ ಒಂದು ಎಫರ್ಟ್ ಕಾಣಿಸ್ತಾ ಇದೆ. ಸೊ ಏನೇ ಆದ್ರೂ ನಿಮ್ಮ ಖುಷಿಯಲ್ಲಿ ಎಷ್ಟು ಭಾಗಿಯಾಗ್ತಾರೋ ಗೊತ್ತಿಲ್ಲ, ಬಟ್ ನಿಮ್ಮ ದುಃಖದಲ್ಲಿ ಮಾತ್ರ ಈ ಒಂದು ಪರ್ಸನ್ ಪ್ರತಿಯೊಂದು ಹೆಜ್ಜೆಯಲ್ಲೂ ನಿಮಗೇನಾದರೂ ಆಯಿತು ಅಂದರೆ ಫಸ್ಟು ಬರೋದು ಈ ಪರ್ಸನ್ ನಿಮಗೇನೆ ಅಂತ ಹೇಳ್ಬೋದು. ತುಂಬ ಸರಿ ನಿಮ್ಮ ಹತ್ರ ಮೀಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಮೈಟ್ ಬಿ ಇದು ಹಸ್ಬೆಂಡ್ ಆ್ಯಂಡ್ ವೈಫ್ ಇರಬಹುದು, ಲವರ್ಸ್ ಇರ್ಬೋದು, ಪಾರ್ಟ್ನರ್ಸ್ ಇರ್ಬೋದು, ಈವನ್ ಫ್ರೆಂಡ್ಸ್ ಕೂಡ ಇರಬಹುದು ನೀವು. ಸೊ ಆ ರೀತಿಯ ಒಂದು ಎನರ್ಜೀಸ್ ಇದೆ. ಸೊ ನೀವೇನಾದರೂ ಫ್ರೆಂಡ್ಸ್, ನೀವು ನಿಮ್ಮ ಬೆಸ್ಟ್ ಫ್ರೆಂಡ್ಗೋಸ್ಕರ ಈ ಒಂದು ವಿಡಿಯೋ ನೋಡ್ತಾ ಇದ್ದರೆ ಎಸ್, ಇದು ನಿಮಗೆ ರೆಸನೇಟ್ ಆಗುತ್ತೆ. ಆ್ಯಂಡ್ ನಿಮ್ಮ ಪರ್ಸನ್, ನಿಮ್ಮ ಫ್ರೆಂಡ್ ಏನೇ ಆಗಿರಬಹುದು, ಇವರು ಪ್ರತಿಯೊಂದು ಹಂತದಲ್ಲೂ ನಿಮ್ಮ ಪಾರ್ಟ್ನರ್ ಆಗೋಕ್ಕೂ ಮುಂಚೆ ಇವರು ನಿಮ್ಮ ಫ್ರೆಂಡ್, ನಿಮ್ಮ ಫ್ರೆಂಡ್ ಆಗೋಕ್ಕೂ ಮುಂಚೆ ನಿಮ್ಮ ಪಾರ್ಟ್ನರ್, ಆ್ಯಂಡ್ ಫ್ರೆಂಡ್ ಪಾರ್ಟ್ನರ್ ಆಗೋಕ್ಕೂ ಆದಮೇಲೆ ಇವ್ರ ಹಸ್ಬೆಂಡ್ ಆಗಿರುವಂಥದ್ದು, ಅಥವಾ ಹಸ್ಬೆಂಡ್ ಆದಮೇಲೆ ಅಥವಾ ವೈಫ್ ಆದಮೇಲೆ ಇವರು ನಿಮಗೆ ಒಳ್ಳೆ ಫ್ರೆಂಡ್ ಆಗಿರುವಂಥದ್ದು. ಸೊ ಈ ರೀತಿಯ ಒಂದಷ್ಟು ಎನರ್ಜೀಸ್ ಇದೆ. ಒಟ್ಟಿನಲ್ಲಿ ನಿಮ್ಮ ಒಂದು ಬಾಂಡಿಂಗ್ ಯಾವ ರೀತಿ ಇದೆ ಅಂದರೆ, ಪ್ರತಿಯೊಂದು ಹಂತದಲ್ಲೂ ಫ್ರೆಂಡ್ ಆಗುವಂಥ ಟೈಮಲ್ಲಿ ಫ್ರೆಂಡ್ ಆಗ್ತಾರೆ, ಆ್ಯಂಡ್ ಹಸ್ಬೆಂಡ್ ಆಗೋ ಟೈಮಲ್ಲಿ ಹಸ್ಬೆಂಡ್, ಅಥವಾ ವೈಫ್ ಆಗೋ ಟೈಮಲ್ಲಿ ವೈಫ್ ಆಗ್ತಾರೆ, ಪಾರ್ಟ್ನರ್ ಆಗೋ ಟೈಮಲ್ಲಿ ಪಾರ್ಟ್ನರ್ ಆಗ್ತಾರೆ, ಅಥವಾ ಮಗು ಥರ ಇರುವಂಥ ಸಂದರ್ಭ ತುಂಬಾ ಒಂದು ಪಾತ್ರಗಳಾಗ್ತಾರೆ ಇವರು ಈ ಒಂದು ವ್ಯಕ್ತಿ ನಿಮ್ಮ ಮುಂದೆ ಅಂತ ಹೇಳ್ಬೋದು. ನೀವು ತುಂಬ ಮುನಿಸ್ಕೊಂಡ್ರೆ ಅಥವಾ ಸಮ್ಟೈಮ್ಸ್ ಅವ್ರು ನಿಮ್ಮ ಮುಂದೆ ಮಗು ಥರ ಆಗುವಂಥದ್ದು, ತುಂಬ ಲೋ ಫೀಲ್ ಆದಾಗ ನೀವು ಕೆಲವೊಂದು ಸತಿ ತುಂಬ ಮೆಚ್ಯೂರ್ಡಾಗಿ, ಅವ್ರು ಲೋ ಫೀಲ್ ಆದಾಗ ನೀವು ತುಂಬ ಮೆಚ್ಯೂರ್ಡಾಗಿ ಹ್ಯಾಂಡಲ್ ಮಾಡುವಂಥದ್ದು, ಬುದ್ಧಿ ಹೇಳುವಂಥದ್ದು, ಸಜೆಷನ್ಸ್ ಕೊಡುವಂಥದ್ದು, ಸೊಲ್ಯೂಷನ್ಸ್ ಕೊಡುವಂಥದ್ದು ತುಂಬ ಇಲ್ಲಿ ಇದೆ ಅಂತ ಹೇಳ್ಬೋದು. ಪ್ರತಿ ಹಂತದಲ್ಲೂ ಅವ್ರು ಲೋ ಆಗಿ ಲೋ ಫೀಲಲ್ಲಿ ಇನ್ನೇನು ದಾರಿ ಕಾಣಲ್ಲ ಅಂದಾಗ ನಿಮ್ಮ ಹತ್ರ ಬಂದಿರೋದುಂಟು. ಆ್ಯಂಡ್ ಆ ಟೈಮಲ್ಲಿ ನಿಮ್ಮ ಒಂದು ಸಣ್ಣ ಮಾತು ಸಹ ಅವ್ರಿಗೆ ಒಂದಷ್ಟು ಐಡಿಯಾಗಳನ್ನು ಮತ್ತೆ ಕೊಟ್ಟಿರುವಂಥದ್ದು. ಆ್ಯಂಡ್ ಆ ಐಡಿಯಾಗಳಿಂದ ಮತ್ತೆ ಅವರು ಮತ್ತೆ ಬೌನ್ಸ್ ಬ್ಯಾಕ್ ಆಗಿರುವಂಥದ್ದು. So it's like cleared, like ತುಂಬ ಚೆನ್ನಾಗಿದೆ ನಿಮ್ಮ ಬಾಂಡಿಂಗ್ ಇಲ್ಲಿ. ಯಾವುದೇ ರೀತಿಯ ಒಂದು ಪರ್ಟಿಕ್ಯುಲರಾಗಿ ಇಷ್ಟಕ್ಕೆ ಸೀಮಿತ ಆಗಿರಬೇಕು ನಮ್ಮ ಒಂದು ರಿಲೇಷನ್ಶಿಪ್ ಅಂತ ಇಲ್ಲ, ಅಥವಾ ನೀನು ಇಷ್ಟಕ್ಕೆ ಇರಬೇಕು, ಇಷ್ಟು ಒಂದಷ್ಟು ಬೌಂಡ್ರೀಸ್ ಇರುತ್ತೆ. ಕೆಲವರು ರಿಸ್ಟ್ರಿಕ್ಷನ್ಸ್ ಹಾಕ್ಕೊಂಡಿರ್ತಾರೆ, ನಮ್ಮ ರಿಲೇಷನ್ಶಿಪ್ ಇಷ್ಟರಲ್ಲೇ ಇರಬೇಕು, ಇದಕ್ಕಿಂತ ಮುಂದೆ ಹೋಗಬಾರ್ದು ಅಂತ. ನೋ. ಆ್ಯಂಡ್ ಇವನ್ ಈ ಪರ್ಸನ್ನು ನಿಮಗೆ ಒಂದಷ್ಟು ಪ್ರೈವೇಸಿ ಸ್ಪೇಸ್ ಎಲ್ಲನೂ ಕೊಡ್ತಾರೆ. ಆ್ಯಂಡ್ ಆ ಪರ್ಸನ್ಗೆ ನೀವು ಸಹ ಅಷ್ಟೇ ಪ್ರೈವೇಸಿ ಸ್ಪೇಸ್ ನೀವು ಕೊಡ್ತಾ ಇದ್ದೀರಾ. It's overall perfect relationship ಅಂತ ಹೇಳಬಹುದು. ಸೊ ಆ ರೀತಿಯ ಒಂದಷ್ಟು ಎನರ್ಜೀಸ್ ಇಲ್ಲಿ ಇದೆ ಅಂತ ಹೇಳ್ಬೋದು. It's like loyalty and honesty ಅನ್ನೋದು ಈ ಒಂದು ರಿಲೇಷನ್ಶಿಪ್ಪಲ್ಲಿ ತುಂಬ ಇದೆ ಅಂತ ಹೇಳಬಹುದು. ಒಬ್ಬರು ಬೀಳ್ತಾ ಇದ್ದರೆ ಇನ್ನೊಬ್ರು ಹಿಡಿತೀರಾ, ಇನ್ನೊಬ್ರು ಬೀಳ್ತಾ ಇದ್ದರೆ ಮತ್ತೊಬ್ಬರು ಎತ್ಕೊಳ್ತೀರಾ. ಸೊ it's like ನೀವು ಬಿದ್ದಾಗ ಅವ್ರ ಕೈ ಹಿಡಿದೆತ್ತಿದ್ದಾರೆ, ಅವ್ರು ಬಿದ್ದಾಗ ನೀವು ಕೈ ಹಿಡಿದೆತ್ತಿದ್ದೀರಾ. ಮೈಟ್ ಬಿ ಈ ಒಂದು ಪರ್ಸನ್ ಸದ್ಯಕ್ಕೆ ನಿಮ್ಮ ಜೊತೆ ಇಲ್ಲದೇ ಇರ್ಬೋದು, ಮಾತುಕತೆ ಇಲ್ಲದೆ ಇರ್ಬೋದು, ಬಟ್ ಸ್ಟಿಲ್ ನೀವು ಮಾಡಿರುವಂಥ ಸಹಾಯ, ನೀವು ತೋರಿಸಿರುವಂತಹ ಪ್ರೀತಿ ಈ ಪರ್ಸನ್ ಯಾವತ್ತೂ ಮರ್ತಿಲ್ಲ. ಆ್ಯಂಡ್ ನಿಮ್ಮನ್ನು ಅವ್ರ ಲೈಫಲ್ಲಿ ಯಾರಿಂದನೂ ರಿಪ್ಲೇಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಈ ಒಂದು ಪರ್ಸನ್ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾರೆ, ನಿಮ್ಮ ಜೊತೆ ಕಳೆದಂಥ ಕ್ಷಣಗಳನ್ನ ನೆನಪು ಮಾಡ್ಕೊಳ್ತಾ ಇದ್ದಾರೆ. ಆ್ಯಂಡ್ ಸಮ್ವೇರ್ ಈ ಪರ್ಸನ್ ಇವನ್ ಪ್ಲ್ಯಾನಿಂಗ್ ಕೂಡ ಮಾಡ್ತಾ ಇದ್ದಾರೆ ದಟ್ ನಿಮ್ಮನ್ನು ಮೀಟ್ ಆಗಬೇಕು ಆ್ಯಂಡ್ ನಿಮಗೆ ಒಂದು ಸರ್ಪ್ರೈಸ್ ಭೇಟಿ ನೀಡಬೇಕು ಅಂತ. ಈ ರೀತಿಯ ಒಂದಷ್ಟು ಪ್ಲ್ಯಾನ್ಸ್ ಕೂಡ ಇಲ್ಲಿ ನಡೀತಾ ಇದೆ, ಪ್ರಿಪ್ರೇಷನ್ಸ್ ಕೂಡ ನಡೀತಾ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಎಂಥದೇ ಸಂದರ್ಭದಲ್ಲೂ ನಾನು ಬಿಟ್ಕೊಡಲ್ಲ ನನ್ನ ಪಾರ್ಟ್ನರ್ನ ಅನ್ನೋ ಒಂದು ಸ್ಟ್ರಾಂಗ್ ಮೈಂಡ್ಸೆಟ್ ಇವ್ರಿಗಿದೆ ಅಂತ ಹೇಳಬಹುದು. ಸೊ ಹೋಪ್ ಈ ಓವರಾಲ್ ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಈ ಒಂದು ವಿಡಿಯೋಗೆ ನೀವು ರೆಸ್ನೇಟ್ ಆಗಿದ್ದರೆ ಎಸ್ ಅಂತ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಇನ್ನು ಬೆಟರ್ ಕ್ಲಾರಿಫಿಕೇಷನ್ ಯಾರಿಗೆಲ್ಲ ಬೇಕೋ ಪರ್ಸ್ನಲ್ ರೀಡಿಂಗ್ನ ತಗೊಳ್ಳಿ. And again I am telling, money related issues ಏನಾದರೂ ಇದ್ದರೆ ಈ ಒಂದು ವೆಬಿನಾರ್ನ ನೀವು ಜಾಯಿನ್ ಆಗಿ ಅಂತ ಹೇಳ್ತಾ, thank you, God bless you all.